ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಾನಿವತ್ತು ನಿಮ್ಗೆ ಒಂದು ಒಳ್ಳೆ ಒಂದು ವಿಷಯನ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಯಾವ ಯಾವ ದಿನ ಅಂದ್ರೆ ಭಾನುವಾರದಿಂದ ಶನಿವಾರದವರೆಗೆ ಯಾವ ಯಾವ ದಿನ ಯಾವ ವಾರ ಯಾರು ಹುಟ್ಟಿರ್ತೀರ, ಅವರ ಒಂದು ಗುಣಲಕ್ಷಣಗಳು, ಹಾಗೆ ಅವರು ಏನನ್ನ ಅತಿ ಹೆಚ್ಚು ಯೂಸ್ ಮಾಡಿದಾಗ ಅವರು ಆ ಯೋಗವನ್ನ ನೋಡ್ತೀರಿ, ಅವರ ಕೆಲ್ಸ ಸಕ್ಸಸ್ ಆಗತ್ತೆ, ಮತ್ತೆ ಅವ್ರು ಯಾವ ರೀತಿ ಬದುಕ್ತೀರಿ ಅನ್ನೋದು ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ಭಾನುವಾರ ಅಂತ ಅಂದ್ರೆ ಸೂರ್ಯನ ಒಂದು ದಿನ ಅಂತ ಹೇಳ್ತೀವಿ, ರವಿವಾರ ಅಂತ ಕೂಡ ಹೇಳ್ತೀವಿ. ವಾರದಲ್ಲಿ ಮೊದಲನೆಯ ವಾರ ಭಾನುವಾರವೇ ಆಗಿರುತ್ತೆ. ಹಾಗೆ ಒಂದು ಕಡೆಯಿಂದ ನೋಡಿದಾಗ ನಾವು ಕೊನೆಯ ವಾರ ಕೂಡ ಭಾನುವಾರನೇ ಮಾಡ್ಕೊಳ್ತೀವಿ. ಅಂದ್ರೆ ನಮ್ಮ ಸೋಮವಾರದ ದಿನಚರಿಗಳನ್ನೆಲ್ಲ ಮುಗಿಸಿ ಕೊನೆ ವೀಕೆಂಡ್ ಅಂತ ಸಂಡೇನ ಮಾಡ್ಕೊಳ್ತೀವಿ. ಆದ್ರೆ ನಮ್ಮ ಒಂದು ದಿನ ಸ್ಟಾರ್ಟ್ ಆಗೋದೆ ಸೂರ್ಯನ ಒಂದು ವಾರದಿಂದ. ಹಾಗಾಗಿ ಭಾನುವಾರ ಅಂದಾಗ ಈ ರವಿವಾರ, ಆ ಭಾನುವಾರಕ್ಕೆ ಅಧಿಪತಿ ಸೂರ್ಯನೇ ಆಗಿರ್ತಾರೆ. ಅಂದ್ರೆ ಆ ವಾರದ ಒಂದು ದೇವ್ರು, ದೇವ ಅಂತ ಅಂದ್ರೆ ಸೂರ್ಯ ದೇವನೇ ಆಗಿರ್ತಾರೆ. ಹಾಗೆ ಈ ಭಾನುವಾರ ಯಾರೆಲ್ಲ ಹುಟ್ಟಿರ್ತೀರ ಅವರು ಸ್ವಲ್ಪ ಈ ಉಷ್ಣದ ಒಂದು ಇದ್ರಲ್ಲಿ ಮೈಕಟ್ಟಿನಲ್ಲಿ ಇರ್ತಾರೆ. ಹಾಗೆ ಅವರ ಒಂದು ಸ್ವಭಾವ ಅಂತ ಅಂದ್ರೆ, ಇವಾಗ ಸೂರ್ಯ ಅಂದ್ರೆ ಗೊತ್ತಲ್ವಾ, ರಾಜ ಅಂತ ಹೇಳ್ತೀವಿ. ಹಾಗೆ ರಾಜನಂತೆ ಯಾರಾದ್ರೂ ಏನಾದ್ರೂ ಸಹಾಯ ಅಂತ ಕೇಳ್ಕೊಂಡ್ ಬಂದಾಗ ಅತಿ ಹೆಚ್ಚು ಸಹಾಯ ಮಾಡಕ್ಕೆ ಅವರು ಮುಂದೆ ಇರ್ತಾರೆ ಅಂತ ಹೇಳ್ಬೋದು. ಹಾಗೆ ತುಂಬಾ ಆಕರ್ಷಕ ವ್ಯಕ್ತಿಗಳು ಕೂಡ ಈ ಭಾನುವಾರ ಹುಟ್ಟಿರೋರೇ ಆಗಿರ್ತಾರೆ. ಹಾಗೆ ಅವರಲ್ಲಿ ಸ್ವಲ್ಪ ಕೋಪ ಜಾಸ್ತಿ. ಕೋಪ ಜಾಸ್ತಿ ಅಂತಂದ್ರೆ ಕೋಪ ಹೆಚ್ಚಾಗಿರೋದನ್ನ ಅವರು ತೋರ್ಸ್ಕೊಳ್ಳಲ್ಲ, ತಾಳ್ಮೆನೂ ಇರುತ್ತೆ. ಆ ಕೋಪವನ್ನ ಮಾತಿನ ಮೂಲಕ ಅವರು ಹೊರಗಡೆ ಹಾಕೋದಿಲ್ಲ. ಅವರ ಒಂದು ನೋಟದಲ್ಲಿ, ಅವರ ಒಂದು ಗತ್ತು ಗಾಂಭೀರ್ಯದಲ್ಲಿ ಕೂಡ ನಾವ್ ಅದನ್ನ ತಿಳ್ಕೊಳ್ಬಹುದು. ಹಾಗೆ ಅವರು ಸೂರ್ಯ ಅಂತ ಬಂದಾಗ ನಾವೇನ್ ಹೇಳ್ತೀವಿ, ಭಾನುವಾರ ಹುಟ್ಟಿದವರು ಅತಿ ಹೆಚ್ಚು ಈ ಸೂರ್ಯನ್ ತರಾನೇ ಇರ್ತಾರೆ. ಅಂದ್ರೆ ಅವರು ಒಂದು ಸ್ಟ್ರಿಕ್ಟ್, ಬೆಳಗ್ಗೆ ಎದ್ದಿದ ತಕ್ಷಣ ಸೂರ್ಯ ಹೇಗೆ ಯಾರನ್ನೂ ಕಾಯಲ್ಲ, ಸೂರ್ಯ ಬೆಳಗ್ಗೆ ಉದಯಿಸೋ ಟೈಮು ಅವರ ಒಂದು ಟೈಮ್ಗೆ ಕರೆಕ್ಟ್ ಆಗಿ ಸೂರ್ಯ ಬರ್ತಾರೆ. ಹಾಗೆ ಈ ಭಾನುವಾರದಲ್ಲಿ ಹುಟ್ಟಿರೋರು ಕೂಡ ಹಾಗೇನೆ ಇರ್ತಾರೆ. ಅವರವರ ಒಂದು ಕೆಲಸಕ್ಕೆ ಯಾರು ಕೂಡ ಅವ್ರಿಗೆ ಯಾವತ್ತೂ ಹಿಂಟ್ ಕೊಡೋಂಗಿಲ್ಲ, ಅವ್ರ ಕೆಲ್ಸ ಅವರೇ ಮಾಡ್ಕೊಳ್ತಾರೆ. ಮತ್ತೆ ಇಂಡಿಪೆಂಡೆಂಟ್ ಜೀವನನ ಅವರು ತುಂಬಾ ಇಷ್ಟಪಡ್ತಾರೆ. ಯಾರೊಬ್ರು ಅವ್ರಿಗೆ ನೀನ್ ಇದನ್ ಮಾಡು ಅದನ್ ಮಾಡು ಅಂತ ಹೇಳ್ಬಾರ್ದು. ಆ ಒಂದು ವಿಷಯ ಅವರು ತುಂಬಾ ತಡ್ಕೊಳಕ್ ಆಗದೆ ಇರುವಂತ ಒಂದು ವಿಷಯ ಆಗಿರುತ್ತೆ ಅವರ ಒಂದು ಜೀವನದಲ್ಲಿ. ಅದು ಯಾರು ಅವ್ರಿಗೆ ಏನು ಗೈಡ್ ಮಾಡಬಾರ್ದು. ಹಾಗೆ ಇವರು ತುಂಬಾ ಈ ಭಾನುವಾರ ಹುಟ್ಟಿರೋರು ಹೇಗೆ ಅಂದ್ರೆ, ಇವ್ರನ್ನ ಯಾರಾದ್ರೂ ಹೊಗಳ್ಬಿಟ್ರೆ ತುಂಬಾ ಖುಷಿ ಪಡ್ತಾರೆ. ಅಂದ್ರೆ ಇನ್ನೊಬ್ಬರ ಕೈಲಿ ಹೊಗಳಿಸ್ಕೊಳ್ಳೋ ಒಂದು ಹೊಗಳಿಕೆ ಕೇಳೋ ಒಂದು ಇದು ತುಂಬಾ ಅವ್ರಿಗೆ ತುಂಬಾ ಇಷ್ಟ ಅಂತ ಹೇಳ್ತೀನಿ. ಹಾಗೆ ಸಹಾಯ ಅಂತ ಬಂದಾಗ ನೋಡಿ, ಈ ಹೊಗಳಕೆ ಅಂತ ಏನ್ ಹೇಳ್ದೆ ಅದು ಕೂಡ ಆ ಹೊಗಳ್ಬಿಟ್ರೆ ಅವ್ರ ಕೈಲಿ ಏನಿದ್ರು ಅದು ಕೂಡ ಕೊಟ್ಬಿಡ್ತಾರೆ. ಸಹಾಯ ಮಾಡೋದ್ರಲ್ಲಿ ತುಂಬಾ ಎತ್ತಿದ ಕೈ. ಆದ್ರೆ ಈ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ಭಾನುವಾರ ಹುಟ್ಟಿರೋರು ಅವ್ರು ಯಾರಿಗೆ ತುಂಬಾ ಸಹಾಯ ಮಾಡ್ತಾರೆ ಅವರೇ ಅವ್ರಿಗೆ ಶತ್ರುಗಳಾಗ್ತಾರೆ. ಯಾರಾದ್ರೂ ಇವ್ರನ್ನ ಉಪಯೋಗಿಸ್ಕೊಂಡಾಗ ತುಂಬಾ ಜನ ಈ ಭಾನುವಾರ ಹುಟ್ಟಿರೋರು ಅವ್ರು ಎಂತ ಸೆಕ್ಟರ್ ಅಲ್ಲಾದ್ರೂ ಇರ್ಲಿ, ಅವ್ರು ಒಂದು CEO ಆಗಿರ್ಲಿ, ಅವರ ಒಂದು ನ್ಯಾಯಾಧೀಶರಾಗಿರ್ಲಿ, ಒಂದು ಜಡ್ಜ್ ಆಗಿರ್ಲಿ, ಅಥವಾ ಸಣ್ಣ ನಾರ್ಮಲ್ ಮಾಮೂಲಿ ಅಂಗಡಿಗಳು ಇಟ್ಕೊಂಡಿರ್ಲಿ, ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಿರ್ಲಿ, ಅವರವರ ಒಂದು ವ್ಯವಹಾರದಲ್ಲಿ ಅವರ ಒಂದು ಸೆಕ್ಟರ್ ಅಲ್ಲಿ ಏನಾಗತ್ತೆ ಅಂದ್ರೆ ತುಂಬಾ ಅತಿಯಾಗಿ ಯಾರಾದ್ರೂ ಏನಾದ್ರು ಇಲ್ಲ ಅಂತ ಕೇಳಿದವ್ರಿಗೆ ಸಹಾಯ ಮಾಡ್ತಾರೆ. ಕೊನೆಗೆ ಅವರು ಅವ್ರಿಗೆ ಶತ್ರುಗಳಾಗ್ತಾರೆ. ಮಿತ್ರರು ಕೂಡ ಇವ್ರಿಗೆ ಶತ್ರುಗಳಾಗ್ತಾರೆ. ಯಾಕಂದ್ರೆ ಇವರ ನೇರ ನುಡಿ ಹಾಗಿರುತ್ತೆ. ಇವರ ಒಂದು ನೇರ ನುಡಿಯಿಂದ ಇವರು ತುಂಬಾ ಶತ್ರುತ್ವವನ್ನ ಬೆಳೆಸ್ಕೊಂಡು ಹೋಗ್ತಾರೆ. ಮತ್ತೆ ಇವರ ಇನ್ನೊಂದು ಕ್ವಾಲಿಟಿ ಏನಪ್ಪಾ ಅಂತಂದ್ರೆ ನೆಗೆಟಿವ್ ಅನ್ನೋದು ಇವ್ರಿಗೆ ಆಗೋದಿಲ್ಲ. ಅಂದ್ರೆ ಯಾರಾದ್ರೂ ಇವ್ರಿಗೆ ನೆಗೆಟಿವ್ ಮಾತಾಡಿದ್ರೆ ತುಂಬಾ ಇವರು ನೊಂದ್ಕೊಳ್ತಾರೆ, ತುಂಬಾ ಕಷ್ಟ ಪಡ್ತಾರೆ. ಮತ್ತೆ ಯಾರು ಇವರ ಒಂದು ಕೆಲಸವನ್ನ ಮೆಚ್ಚೋದಿಲ್ವೋ ಅವರ ಜೊತೆ ಇವರು ಕಂಪ್ಲೀಟ್, ಅಂದ್ರೆ ಇವ್ರು ಮಾಡೋ ಕೆಲಸ ಹಾಗಿರುತ್ತೆ. ಅವರ ಕೆಲ್ಸಕ್ಕೆ ಯಾರನ್ನು ಇವ್ರನ್ನ ಹಿಂಟ್ ಮಾಡ್ಬಾರ್ದು. ಮತ್ತೆ ಆ ಕೆಲ್ಸದ ಬಗ್ಗೆ ಯಾರಾದ್ರೂ ಮಾತಾಡಿದಾಗ ಇವರು ತುಂಬಾ ನೊಂದ್ಕೊಳ್ತಾರೆ. ಹಾಗೆ ಅವರ ಜೊತೆ ಕಂಪ್ಲೀಟ್ ರಿಲೇಶನ್ಶಿಪ್ ನೇ ಬಿಟ್ಬಿಡ್ತಾರೆ ಭಾನುವಾರ ಹುಟ್ಟಿರೋರು. ಅಂದ್ರೆ ಅವರ ಒಂದು ಏನೇ ಸೆಕ್ಟರ್ ಆಗಿರ್ಬೋದು, ಅವ್ರ ಎದುರುಗಡೆ ಬಂದ್ರು ಕೂಡ ಇವರು ಮಾತಾಡ್ಸಲ್ಲ. ತುಂಬಾ ಫ್ರೆಂಡ್ ಆಗಿರ್ತಾರೆ, ತುಂಬಾ ಅತಿ ಹೆಚ್ಚು ಕಾಳಜಿ ಇರ್ತಾರೆ. ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು, ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು, ಇಲ್ಲ ಅವ್ರು ಯಾರನ್ನಾದ್ರೂ ಇಷ್ಟಪಟ್ಟಿರ್ಬೋದು. ಅವರಿಂದ ಇವ್ರಿಗೆ ಏನಾದ್ರೂ ಹರ್ಟ್ ಆಯ್ತು ಅಂದ್ರೆ ಯಾವತ್ತಾದ್ರೂ ಒಂದಿನ ಅವ್ರ ಎದುರುಗಡೆ ಇದ್ರು ಕೂಡ ಅವ್ರನ್ನ ಮಾತಾಡ್ಸಕ್ಕೆ ಇವ್ರು ಇಷ್ಟನೇ ಪಡೋದಿಲ್ಲ. ಆ ಒಂದು ತುಂಬಾ ಈ ವ್ಯಕ್ತಿತ್ವ ಜಾಸ್ತಿ ಈ ಭಾನುವಾರ ಹುಟ್ಟಿರೋರ್ಗಿರುತ್ತೆ. ಹಾಗೆ ಇವ್ರು ನೋಡಿ, ಇವ್ರು ದಿನಾನು ಸೂರ್ಯ ನಮಸ್ಕಾರ ಮಾಡಿದ್ರೆ ಭಾನುವಾರ ಹುಟ್ಟಿರೋರು ತುಂಬಾ ಒಳ್ಳೇದಾಗತ್ತೆ. ಅದ್ರ ಜೊತೆ ಇವರು ಈ ಭಾನುವಾರಕ್ಕೆ ಅಂತ ಈ ರೂಬಿ ಅನ್ನೋದು ಬರುತ್ತೆ. ಅಂದ್ರೆ ಅದು ಸೂರ್ಯನ ಒಂದು ಸ್ಟೋನ್ ಆಗಿರುತ್ತೆ. ಸೂರ್ಯನ ಸ್ಟೋನ್ ಆಗಿರ್ಬೋದು, ಅದರ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಅದನ್ನ ಅತಿ ಹೆಚ್ಚು ಯೂಸ್ ಮಾಡಿದಾಗ ಇವರು ಈ ಒಂದು ರಾಜಕೀಯದಲ್ಲಿ ಇರ್ಬೋದು, ಅವ್ರು ಏನ್ ಕೆಲಸ ಮಾಡ್ತಾರೆ ಇರ್ಬೋದು, ಅದ್ರಲ್ಲಿ ವೃದ್ಧಿ ಆಗ್ತಾ ಹೋಗ್ತಾರೆ. ಅಂದ್ರೆ ಯಾವ ಒಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ನ ನೋಡ್ತಾರೆ. ಅತಿ ಹೆಚ್ಚು ಇವ್ರಿಗೆ ತುಂಬಾ ಇಷ್ಟವಾಗುವಂತ ಒಂದು ಸ್ಟೋನ್ ಅಂತಂದ್ರೆ ರೂಬಿ ಸ್ಟೋನ್ ಆಗಿರುತ್ತೆ, ಅಥವಾ ಒಂದು ಸನ್ ಸ್ಟೋನ್ ಆಗಿರುತ್ತೆ. ಈ ಸ್ಟೋನ್ ಅನ್ನ ಇವರು ಬಳಸ್ಕೊಂಡಾಗ ಇವರ ಒಂದು ಮನಸ್ಥಿತಿ ಏನಾಗುತ್ತೆ ಅಂದ್ರೆ, ನಾನು ಯಾವ್ದನ್ನಾದ್ರೂ ಗೆಲ್ತೀನಿ. ಆಲ್ರೆಡಿ ಭಾನುವಾರ ಯಾರು ಹುಟ್ಟಿರ್ತಾರೆ ಅವರು ಯಾವತ್ತಿದ್ರು ನಾನು ಇದನ್ ಮಾಡೇ ಮಾಡ್ತೀನಿ, ಇದನ್ನ ಗೆಲ್ಲೇ ಗೆಲ್ತೀನಿ ಅನ್ನೋ ಒಂದು ಛಲ ಯಾವಾಗ್ಲೂ ಅವರ ಸುತ್ತ ಮನಸ್ಸಿನೊಳಗೆ ಇದ್ದೇ ಇರುತ್ತೆ. ಅದನ್ನ ಅವ್ರು ಹೇಳ್ಕೊಳ್ದಿದ್ರು ಅದನ್ನ ಮಾಡಿ ತೋರಿಸ್ತಾರೆ. ಅದರ ಜೊತೆ ಈ ಯೋಗಗಳು ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಒಂದು ಸ್ಟೋನ್ ಆಗಿರ್ಬೋದು, ಅತಿ ಹೆಚ್ಚು ಇವ್ರು ಯೂಸ್ ಮಾಡಿದಾಗ ತುಂಬಾ ಲಾಭವನ್ನ ನೋಡ್ತೀರಾ, ತುಂಬಾ ಯೋಗವನ್ನ ನೋಡ್ತೀರಾ. ನಿಮ್ಮ ಜೀವನದ ಸಕ್ಸಸ್ ಅನ್ನೋದು ಅತಿ ಹೆಚ್ಚು ಸಕ್ಸಸ್ ನ ನೋಡ್ತಾ ಹೋಗ್ತೀರಾ. ಹಾಗೆ ನಿಮ್ಗೆ ನಂಬರ್ ಅಂತ ಬಂದಾಗ ನೋಡಿ, 1, 10, 19, 28, 28 ಆಗೋದಿಲ್ಲ, 1, 10, 19 ತುಂಬಾ ಫೇವ್ರೇಟ್. ಹಾಗೆ ಇವರು 9 ಮತ್ತೆ 3 ಕೂಡ ಫಾಲೋ ಮಾಡ್ಬೇಕಾಗುತ್ತೆ. ಅದು ತುಂಬಾ ಇವ್ರಿಗೆ ಆತ್ಮೀಯದ ಒಂದು ನಂಬರ್ ಆಗಿರುತ್ತೆ. ಮತ್ತೆ ಇವ್ರ ಕಲರ್ ಅಂತ ಬಂದಾಗ ನೋಡಿ, ಕೆಂಪು. ಕೆಂಪು ಅನ್ನೋದು ಮೊದ್ಲೇ ಇವರು ಸ್ವಲ್ಪ ಅಗ್ರೆಸಿವ್, ಭಾನುವಾರ ಹುಟ್ಟಿದವರು ಸ್ವಲ್ಪ ಶಾರ್ಟ್ ಟೆಂಪರ್ ಅಂತ ಏನ್ ಹೇಳ್ತೀವಿ ಅದಾಗಿರ್ತಾರೆ. ಆದ್ರೆ ಇವರು ತುಂಬಾ ಬಾಯಿ ಬಿಟ್ಟು ಮನಸ್ಸೋ ಇಚ್ಛೆ ನಗೋದಿಲ್ಲ, ಸಿಂಪಲ್ ಆಗಿ ಸ್ಮೈಲ್ ಕೊಡ್ತಾರೆ ಅಷ್ಟೇ. ಆ ಸ್ಮೈಲ್ ಅಲ್ಲೇ ತುಂಬಾ ಅರ್ಥ ಅಡಗಿರುತ್ತೆ ಇವರ ಒಂದು ಸ್ಮೈಲ್ ಅಲ್ಲಿ. ಅಂದ್ರೆ ಅತಿ ಹೆಚ್ಚಾಗಿ ಇವರು, ಯಾಕಂದ್ರೆ ಇವರು ಒಂದು ನಾಯಕತ್ವದ ಗುಣ ಇವರಲ್ಲಿ ತುಂಬಾ ಇರೋದ್ರಿಂದ ಅತಿ ಹೆಚ್ಚು ನಗೋದು ಕೂಡ ಇವರು ಕಮ್ಮಿ ಆಗಿರುತ್ತೆ. ಹಾಗಾಗಿ ನೋಡಿ, ಈ ಕೆಂಪು ಬಣ್ಣವನ್ನ ಇವರು ತುಂಬಾ ಅಚ್ಚುಮೆಚ್ಚು ಬಣ್ಣ ಅಂತ ಹೇಳ್ತೀನಿ. ಆದ್ರೆ ಕೆಂಪು ಬಣ್ಣವನ್ನ ಉಪಯೋಗಿಸಿದಾಗ ಇನ್ನ ಅಗ್ರೆಸಿವ್ ಆಗ್ತಾರೆ. ಹಾಗಾಗಿ ಇವರು ಹಳದಿ ಮತ್ತೆ ಆರೆಂಜ್ ಮತ್ತೆ ಬಿಳಿ ಬಣ್ಣವನ್ನ ಅತಿ ಹೆಚ್ಚು ಉಪಯೋಗಿಸ್ಕೊಂಡಾಗ ಇವ್ರು ಏನಾಗುತ್ತೆ, ಇವರ ಒಂದು ತಾಳ್ಮೆ ಜಾಸ್ತಿ ಆಗ್ತಾ ಹೋಗುತ್ತೆ, ತಾಳ್ಮೆಗೆ ಹೋಗ್ತಾರೆ, ಅವರಿಗೆ ಆ ಬಣ್ಣ ಸಪೋರ್ಟ್ ಮಾಡುತ್ತೆ. ಹಾಗೆ ಇವರ ಒಂದು ತಾಳ್ಮೆಗೆ, ಇವರ ಒಂದು ಕೆರಿಯರ್ ಸಕ್ಸಸ್, ಯಾಕಂದ್ರೆ ಸ್ವಲ್ಪ ಕೋಪದಿಂದ ಇವರ ಕೆಲಸ ಕೂಡ ಹಾಳು ಮಾಡ್ಕೊಂಡಿರ್ತಾರೆ. ಆ ಒಂದು ಸಕ್ಸಸ್ಗೆ ಇವರು ಒಂದು ರೂಬಿ, ಸನ್ ರೂಬಿಯನ್ನ, ಒಂದು ರೂಬಿ ಸ್ಟೋನ್, ಸನ್ ಸ್ಟೋನ್ ಅನ್ನ ಇವರು ಯೂಸ್ ಮಾಡಿದಾಗ ಅತಿ ಹೆಚ್ಚು ಇವರು ತಾಳ್ಮೆಯಾಗಿದ್ದು ಯಾವ್ದಾದ್ರು ಕೆಲಸ ಮಾಡ್ಬೇಕಾದ್ರೆ ಅದ್ರಲ್ಲಿ ಇವರು ತುಂಬಾ ಒಂದು ಯೋಗ ಪಾಸಿಟಿವ್ ಅನ್ನೋದನ್ನ ನೋಡ್ತಾ ಹೋಗ್ತಾರೆ. ಹಾಗೆ ತುಂಬಾ ಜನನ ಇವ್ರಿಗೆ ಇನ್ನೊಂದು ಏನಪ್ಪಾ ಟಿಪ್ಸ್ ಕೊಡ್ತೀನಿ ಅಂದ್ರೆ, ಅತಿಯಾಗಿ ಯಾರನ್ನು ನಂಬೇಡಿ. ಯಾರು ನಿಮ್ಮನ್ನ ಹೊಗಳ್ತಾರೋ ಅವ್ರನ್ನ ದಯವಿಟ್ಟು ನಂಬೇಡಿ. ಭಾನುವಾರ ಹುಟ್ಟಿರೋರು, ಅದ್ರಿಂದಲೇ ನೀವು ಮೋಸ ಹೋಗ್ತೀರಾ ಅಂತ ಕೂಡ ಹೇಳ್ತೀನಿ. ಅದನ್ನ ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಈ ಭಾನುವಾರ ಹುಟ್ಟಿರೋರು ಯಾವಾಗ್ಲೂ ಈ ನಾಯಕನಾಗೇ ಇರಿ, ನಾಯಕಿಯಾಗೇ ಇರಿ ಅಂತ ಹೇಳ್ತಾ ಸಾಕಷ್ಟು ವಿಡಿಯೋಗಳನ್ನ, ಸಾಕಷ್ಟು ಮಾಹಿತಿಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.